ನಮಸ್ಕಾರ ಎಲ್ಲರಿಗೂ, ನಾನು ವೀಣಾ, ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಅಸಿಡಿಟಿ ಬಗ್ಗೆ ಚರ್ಚೆ ಮಾಡೋಣ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಕೂಡ ಕೊಡಿ. ಸೊ ಈಗಿನ ಒಂದು ಜನ್ರೇಷನಲ್ಲಿ ನೋಡ್ಬೋದು ಅಥವಾ ಈಗಿನ ಒಂದು ಲೈಫ್ ಸ್ಟೈಲ್ನಲ್ಲಿ ಇರ್ಬೋದು, ಜಾಸ್ತಿ ಎಲ್ರಿಗೂ ಕಾಣಿಸ್ಕೊಳ್ತಾ ಇರೋದು ಅಂತಂದರೆ ಅಸಿಡಿಟಿ. ಅದರಲ್ಲೂ ಕೂಡ ಹೈಪರ್ ಅಸಿಡಿಟಿ. ಅಸ್ ಅದು ಹೆಸರೇ ಹೇಳುತ್ತೆ, ಹೈಪರ್ ಅಸಿಡಿಟಿ ಅಂತಂದರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅಸಿಡಿಟಿ ಉಂಟಾಗಿರೋದು. ಸೊ ನಾವು ಎಲ್ಲರೂ ನೋಡ್ತೀವಿ ಈಗಿನ ಒಂದು ದಿನಗಳಲ್ಲಿ ಏನು ಊಟದ ಪದ್ಧತಿ ಏನು ಸರಿ ಇಲ್ಲ, ಅದರಿಂದ ಆಗಿರಬಹುದು, ಅವರ ಕೆಲಸದ ಒತ್ತಡದಿಂದ ಆಗಿರ್ಬೋದು. ಏನಪ್ಪ ಅಂತಂದರೆ ಅವ್ರದ್ದು ಬಾಡಿ ಮೆಕ್ಯಾಸಿ ಮೆಕ್ಯಾನಿಸಮ್ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ, ಅದರಿಂದ ಅಸಿಡಿಟಿ ಒಂದು ಜನ್ರೇಟ್ ಆಗ್ತಾ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಹೈಪರ್ ಅಸಿಡಿಟಿಯಿಂದ ಬರುವಂಥ ಸಮಸ್ಯೆಗಳು ಯಾವುವು, ಜೊತೆಗೆ ಅದ್ರ ಬಂದಾಗ ಲಕ್ಷಣಗಳು ಏನೆಲ್ಲ ಕಾಣಿಸ್ಕೊಳ್ಳುತ್ತೆ, ಅದನ್ನು ಯಾವ ರೀತಿ ನಾವು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ. ಸೊ ಹೈಪೋ ಅಸಿಡಿಟಿ ಅಂತಂದರೆ ಅಸಿಡಿಟಿ ಲೆವೆಲ್ ಕಡಿಮೆ ಇರೋದು. ಸಮ ನಮ್ಮ ಒಂದು ಬಾಡಿಯಲ್ಲಿ ಏನು ಆ್ಯಸಿಡ್ ಬರುತ್ತಲ್ಲ, ಎಚ್ ಸಿ ಎಲ್ ಆ್ಯಸಿಡ್ ಬರುತ್ತಲ್ಲ, ಅದರದ್ದು ಲೆವೆಲ್ ಕಡಿಮೆ ಇದ್ದಾಗ ಅದು ಹೈಪೋ ಅಸಿಡಿಟಿ ಆಗುತ್ತೆ. ಯಾವಾಗ ನಮ್ಮದು ಒಂದು ಅಸಿಡಿಟಿ ಲೆವೆಲ್ ಜಾಸ್ತಿ, ಎಚ್ ಸಿ ಎಲ್ ಲೆವೆಲ್ ಜಾಸ್ತಿ ಇರುತ್ತೆ, ಆ ಸಮಯದಲ್ಲಿ ಏನಾಗುತ್ತೆ, ನಮ್ಮದು ಹೈಪರ್ ಅಸಿಡಿಟಿ ಅಂತ ಅದನ್ನು ನಾವು ಕರಿತೀವಿ. ಸೊ ಈ ಹೈಪರ್ ಅಸಿಡಿಟಿಯ ಲಕ್ಷಣಗಳೇನಾಗಿರ್ಬೋದು ನಾವು ಗಮನಿಸ್ತಾ ಹೋದಾಗ, ಸೊ ಒಮ್ಮೆಗ್ಲೇ ಎಲ್ಲರೂ ಏನು ಹೇಳ್ಬಿಡ್ತಾರೆ ನೇರವಾಗಿ, ನಂದು ಹೊಟ್ಟೆ ಉಬ್ಬರ ಬರ್ತಾ ಇದೆ, ಜೊತೆಗೆ ಹುಳಿ ತೇಗ್ ಬರ್ತಾ ಇದೆ, ಗಂಟ್ಲಿಗೆ ರಿಟರ್ನ್ ಆಗಿ ಊಟ ಮಾಡಿದ್ದೆಲ್ಲ ಬರ್ತಾ ಇದೆ ಅನ್ನೋ ರೀತಿ ಎಲ್ಲ ಹೇಳ್ತಾರೆ. ಸೊ ಇವೆಲ್ಲ ಏನಪ್ಪ ಅಂತಂದರೆ ಚಿಕ್ಕ ಚಿಕ್ಕ ಲಕ್ಷಣಗಳು ನಾವು ಹೇಳ್ಬೋದು ಏನಂತ, ಹೈಪರ್ ಅಸಿಡಿಟಿಗೆ ಕಾರಣಗಳು ಅಂತ. ಇದ್ರ ಜೊತೆಗೆ ಕೆಲವೊಂದು ಮೇಜರ್ ಕಾರಣಗಳು ಇರ್ತವೆ. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಒಂದೇ ಪಾರ್ಟ್ನಲ್ಲಿ ಹಿಡ್ಕೊಳ್ಳೋದು ಆಗಿರ್ಬೋದು, ಒಂದೇ ಸ್ಥಳದಲ್ಲಿ ನೋವು ಉಂಟಾಗತ್ತೆ, ದೇಹದ ಒಂದೇ ಭಾಗದಲ್ಲಿ ಏನಾಗುತ್ತೆ ನೋವು ಶುರು ಆಗುತ್ತೆ. ಜೊತೆಗೆ ಮೈಗ್ರೇನ್ ಸಮಸ್ಯೆ ಆಗಿರ್ಬೋದು, ಕಂಟಿನ್ಯೂಯಸ್ ಆಗಿ ತಲೆನೋವು ಇರೋದಾಗಿರ್ಬೋದು. ಈ ರೀತಿಯಾದಂತಹ ಕೆಲವೊಂದು ಲಕ್ಷಣಗಳನ್ನು ನಾವಿಲ್ಲಿ ನೋಡ್ತೀವಿ. ಸೊ ಹೈಪರ್ ಅಸಿಡಿಟಿ ಯಾರಿಗೆಲ್ಲ ಇರುತ್ತೆ ಅವರನ್ನು ನಾವು ಈ ಲಕ್ಷಣಗಳಲ್ಲಿ ಗಮನಿಸ್. ಸೊ ನಮ್ಮ ದೇಹದಲ್ಲಿ ಯಾವಾಗ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ, ಆಗ ಆ ಆಹಾರ ಏನಾಗಬೇಕಾಗತ್ತೆ, ಡೈಜೆಸ್ಟ್ ಆಗಬೇಕಾಗತ್ತೆ. ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ನಮಗೆ ಎಚ್ ಸಿ ಎಲ್ ಬೇಕಾಗತ್ತೆ. ಸೊ ನಮ್ಮ ಹೊಟ್ಟೆಯಲ್ಲಿ ಪ್ಯಾರಾಟಲ್ ಸೆಲ್ಸ್ ಅಂತ ಒಂದು ಸೆಲ್ ಇರುತ್ತೆ. ಆ ಸೆಲ್ ಏನು ಮಾಡತ್ತೆ, ನಮಗೆ ಆ್ಯಸಿಡನ್ನು ಅಂತಂದರೆ ಎಚ್ ಸಿ ಎಲ್ ಅನ್ನೋ ಆ್ಯಸಿಡನ್ನು ಕ್ರಿಯೇಟ್ ಮಾಡಿಕೊಡತ್ತೆ. ಅದು ಸಮ ಪ್ರಮಾಣದಲ್ಲಿ ಕೊಟ್ಟಾಗ ನಾವು ಊಟ ಮಾಡಿದಂಥ ಪಾರ್ಟಿಕಲ್ಸ್ ಬ್ರೇಕ್ ಆಗಿ ಅದರಿಂದ ನಮಗೆ ಪೋಷಕಾಂಶಗಳು ಅಥವಾ ನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ ಸಿಗ್ತಾ ಹೋಗುತ್ತೆ. ಆದ್ದರಿಂದ ಯಾವಾಗ ನಮ್ಮ ದೇಹದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಎಚ್ ಸಿ ಎಲ್ ಬಿಡುಗಡೆ ಆಗುತ್ತೆ ಅಥವಾ ಆ್ಯಸಿಡ್ ಅಸಿಡಿಟಿ ಬರುತ್ತೋ ಅದನ್ನು ನಾವು ಹೈಪರ್ ಅಸಿಡಿಟಿ ಅಂತ ಕರಿತೀವಿ.
ಸೊ ಹೈಪರ್ ಅಸಿಡಿಟಿ ಲೆವೆಲ್ ಜಾಸ್ತಿ ಆದಾಗ ಏನಾಗತ್ತೆ, ನಮಗೆ ಉರಿ ಕಂಡು ಬರೋದು ಜಾಸ್ತಿ ಆಗತ್ತೆ. ಉದಾಹರಣೆಗೆ ಎದೆ ಉರಿ ಬರ್ಬೋದು, ಅಥವಾ ಹುಳಿ ತೇಗು, ಗಂಟ್ಲಲ್ಲಿ ಉರಿ ಬರುವಂಥದ್ದಾಗಿರ್ಬೋದು, ಹೊಟ್ಟೆಯಲ್ಲಿ ಉರಿ ಬಂದು ಊಟನೇ ಮಾಡೋಕ್ಕಾಗದೇ ಆಗಿರಬಹುದು. ಹೈಪರ್ ಅಸಿಡಿಟಿಯ ಕೆಲವೊಂದು ಇವು ಲಕ್ಷಣಗಳು. ಹೆಚ್ಚಿಗೆ ಅಂತಂದರೆ ಇಲ್ಲಿ ಎದೆ ಉರಿ ಬರೋಕೆ ಸ್ಟಾರ್ಟ್ ಆಗತ್ತೆ. ಜೊತೆಗೆ ಹೈಪೋ ಅಸಿಡಿಟಿಯಲ್ಲಿ ಬ್ಲೋಟಿಂಗ್ ಅಥವಾ ಹೊಟ್ಟೆ ಉಬ್ಬರ ಜಾಸ್ತಿ ಬರುತ್ತೆ, ಅದನ್ನು ನಾವು ಗಮನಿಸ್ಬೋದು. ಹೈಪರ್ ಅಸಿಡಿಟಿ ಅಂತಂದರೆ ನಮಗೆ ಉರಿ ಕಾಣಿಸ್ಕೊಳ್ಳುತ್ತೆ, ಅದೇ ಮುಖ್ಯವಾಗಿ ಇಲ್ಲಿ ನಮಗೆ ಗಮನಿಸಬೇಕಾಗಿದ್ದು. ಸೊ ನಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮಲ್ಲಿ ಪಿ ಎಚ್ ಲೆವೆಲ್ ಅಂತ ಇರುತ್ತೆ ಅಸಿಡಿಟಿದು. ಸೊ ಅದು ನಾಲ್ಕಾಗಿರಬೇಕು, ನಾಲ್ಕಿಂತ ಕಡಿಮೆನೂ ಆಗಬಾರ್ದು, ನಾಲ್ಕಿಂತ ಜಾಸ್ತಿನೂ ಆಗಬಾರ್ದು. ಅದನ್ನೇ ನಾವು ಅಸಿಡಿಟಿ ಲೆವೆಲ್ ಜಾಸ್ತಿ ಆಗಿದೆ ಅಂತ ಹೇಳ್ತೀವಿ. ಸೊ ಯಾರೆಲ್ಲ ಈ ಅಸಿಡಿಟಿ ಪ್ರಾಬ್ಲಮಿಂದ ಒಂದು ಸಮಸ್ಯೆಯಿಂದ ಬಳಲ್ತಿರ್ತಾರೆ ಅವ್ರಿಗೆ ಏನಪ್ಪ ಅಂತಂದರೆ ಒಂದು ಹುಳಿ ತೇಗು ಬರೋದು ಬಹಳ ಅಂದರೆ ಬಹಳ ಕಾಮನ್ ಆಗಿಬಿಟ್ಟಿದೆ. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಬಾಯಿಯೆಲ್ಲ ಕಹಿ ಆಗಿರೋದನ್ನು ಕೂಡ ಅವ್ರಿಗೆ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಕೆಲವೊಬ್ಬರಿಗಂತೂ ಈ ರೀತಿ ಸಿವಿಯರ್ ಆಗಿ ಅಸಿಡಿಟಿ ಇರುತ್ತೆ ಅಂತಂದರೆ ಅವ್ರಿಗೂ ಒಂಥರ ಎದೆಯಲ್ಲಿ ಉರಿದು ಉರಿದು ಇನ್ನೇನು ಹಾರ್ಟ್ ಅಟ್ಯಾಕ್ ಆಗೇ ಬಿಡತ್ತೆ ಅನ್ನೋ ಒಂದು ಮಟ್ಟಕ್ಕೆ ಹೋಗಿ ಅವರು ಇ ಸಿ ಜಿ ಎಲ್ಲ ಮಾಡಿಸಿ ನೋಡಿದಾಗ ಇ ಸಿ ಜಿಯಲ್ಲೆಲ್ಲ ನಾರ್ಮಲ್ ಬರುತ್ತೆ. ಬಟ್ ಅಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ಅವ್ರಿಗೇನಾಗಿರುತ್ತೆ, ಎದೆ ಉರಿ ಬರ್ತಾ ಇರುತ್ತೆ ಅನ್ನೋದನ್ನು ನಾವು ಗಮನಿಸಿರಬಹುದು. ಇದು ಕೂಡ ಆಗಿದೆ. ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಎಲ್ಲರೂ ಏನು ಮಾಡಿಬಿಡ್ತಾರೆ, ಅಸಿಡಿಟಿ ಪ್ರಾಬ್ಲಮ್ ಅಂದ್ಕೂಡಲೇ ಆ್ಯಂಟಾಸಿಡ್ಸನ್ನು ತೊಗೊಂಡು ಬಂದು ಆ ಆ್ಯಂಟಾಸಿಡ್ಸ್ ಮೆಡಿಸಿನನ್ನು ತೊಗೊಂಡು ಬಂದೇ ಬಿಟ್ಟು ಡೈಲಿ ಕನ್ಸಂಪ್ಷನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ಸ್ ಕೂಡ ಬರೆದು ಕೊಟ್ಟರು ಅದರಲ್ಲಿ ಒಂದು ಡ್ಯೂರೇಷನ್ ಅಂತ ಬರೆದು ಕೊಟ್ಟಿರ್ತಾರೆ, ಆ ಡ್ಯೂರೇಷನ್ಗೆ ಮಾತ್ರ ತೊಗೊಳ್ಳಿ ಅಂತ ಹೇಳಿರ್ತಾರೆ. ಬಟ್ ನಮಗೆ ಯಾವಾಗೆಲ್ಲ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಆಗೆಲ್ಲ ನಾವೇನು ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ, ಅದನ್ನು ಕಂಟಿನ್ಯೂ ಮಾಡ್ತೀವಿ. ಅದ್ರ ಬದಲಾಗಿ ನಮ್ಮ ಒಂದು ಊಟದ ಪದ್ಧತಿಯಲ್ಲೇ ನಾವು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಸಾಕು ಅಂತಂದರೆ ಒಂದೇ ರೀತಿಯ ಒಂದು ಊಟದ ಪದ್ಧತಿಯನ್ನು ನಾವು ಪಾಲಿಸ್ತಾ ಹೋದರೆ ನಮ್ಮ ಒಂದು ಅಸಿಡಿಟಿ ಲೆವೆಲನ್ನು ಕಂಟ್ರೋಲಲ್ಲಿ, ಪಿ ಎಚ್ ಲೆವೆಲನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಸೊ ಅಸಿಡಿಟಿಗೆ ಮೇನ್ ನಮ್ಮ ದೇಹದಲ್ಲಿ ಏನು ಕಾರಣ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಏನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ಒಂದು ಏನು ಎಚ್ ಸಿ ಎಲ್ ಬಿಡುಗಡೆ ಮಾಡುವಂತಹ ಒಂದು ಬ್ಯಾಕ್ಟೀರಿಯಾ ಅಂತೀವಿ, ಎಚ್ ಪೈಲರಿ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ. ಸೊ ಅದು ಹೆಚ್ಚಿನ ಪ್ರಮಾಣದಲ್ಲಿ ಅದಕ್ಕೆ ಇನ್ಫೆಕ್ಷನ್ ಆದಾಗ ಮಾತ್ರ ಏನಾಗುತ್ತೆ, ಗ್ಯಾಸ್ಟ್ರಿನ್ ಅನ್ನೋ ಒಂದು ಎಚ್ ಸಿ ಎಲ್ ಜಾಸ್ತಿ ಬಿಡುಗಡೆ ಆಗುತ್ತೆ. ಅದರಿಂದ ನಮಗೆ ಎಚ್ ಸಿ ಎಲ್ ಲೆವೆಲ್ ನಮ್ಮ ಒಂದು ದೇಹದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಂಟಾಗೋದ್ರಿಂದ ನಾವು ಊಟ ಮಾಡುವಂಥ ಪೋಷಕಾಂಶಗಳು ನಮಗೆ ಸರಿಯಾಗಿ ಸಿಗೋದಿಲ್ಲ. ಅದರಿಂದ ನಮಗೇನಾಗತ್ತೆ, ಇದು ಒಂದೇ ಅಲ್ಲ, ಬಿ ಟ್ವೆಲ್ವ್ ಡಿಫಿಷಿಯನ್ಸಿ ಕೂಡ ಆಗಬಹುದು. ಜೊತೆಗೆ ಅಲ್ಸರ್ ಕೂಡ ಆಗುವಂಥ ಚಾನ್ಸಸ್ ಇದೆ. ಅಲ್ಸರ್ ಆಗೋದ್ರಿಂದ ಇದು ಎಚ್ ಪೈಲರಿ ಬ್ಯಾಕ್ಟೀರಿಯಾ, ಏನು ಎಚ್ ಪೈಲರಿ ಅಂತ ಏನು ಹೇಳ್ತೀವಿ, ಅದರದ್ದು ಇನ್ಫೆಕ್ಷನ್ ಹೈ ಲೆವೆಲಲ್ಲಿ ಹೋದ ತಕ್ಷಣ ನಮಗೆ ಅದು ಒಂದು ಪ್ರೀ ಕ್ಯಾನ್ಸರ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಸೊ ಅದನ್ನು ನಾವು ಕ್ಯಾನ್ಸರ್ಗೂ ಕೂಡ ಟರ್ನ್ ಮಾಡುವಂಥ ಚಾನ್ಸಸ್ ಇದೆ. ಆದ್ದರಿಂದ ಈ ಒಂದು ಅಸಿಡಿಟಿ ಲೆವೆಲನ್ನು ನಾರ್ಮಲ್ ಆಗಿ ಇಟ್ಕೊಳ್ಳೋದು ತುಂಬ ಅಗತ್ಯ ಆಗಿದೆ. ಅದರಲ್ಲೂ ಕೂಡ ನಮಗೆ ಇದನ್ನು ನಾರ್ಮಲ್ ಆಗಿ ಇಟ್ಕೊಳ್ಬೇಕಂದ್ರೆ ನಮ್ಮ ಆಹಾರದ ಕ್ರಮಗಳನ್ನು ಸರಿಯಾಗಿ ಮಾಡಿಕೊಂಡ್ರೆ ಮಾತ್ರ ಇದು ಸಾಧ್ಯ ಆಗತ್ತೆ. ಅದನ್ನು ಯಾವ ರೀತಿ ಎಲ್ಲ ಮಾಡ್ಕೊಳ್ಳೋದು ಅನ್ನೋದನ್ನು ಇನ್ನು ಮುಂದೆ ತಿಳ್ಕೊಳ್ಳೋಣ. ಸೊ ಈ ಅಸಿಡಿಟಿ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಬೇಕು ಅಥವಾ ನಾರ್ಮಲ್ ಆಗಿ ಇಟ್ಕೊಳ್ಬೇಕಂದ್ರೆ ನಾವು ಅಲ್ಕಲೈನ್ ಜ್ಯೂಸಸನ್ನು ಜಾಸ್ತಿ ಇಂಟೇಕ್ ಮಾಡಬೇಕಾಗತ್ತೆ. ಅದರಲ್ಲಿ ಬೆಸ್ಟ್ ಅಂತಂದರೆ ನಮಗೆ ಕೊಕೊನಟ್ ವಾಟರ್ ಅಂತ ಹೇಳ್ಬೋದು. ಎಳ್ನೀರನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕ್ಕಲ್ಲಿ ಎಳ್ನೀರನ್ನು ಒಂದು ಗ್ಲಾಸ್ ಕುಡಿಯೋದ್ರಿಂದ ನಮಗೆ ಇದು ಅಸಿಡಿಟಿ ಲೆವೆಲ್ ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ. ಅದರೊಟ್ಟಿಗೆ ನಾವು ಬಾಳೆಹಣ್ಣನ್ನು ಕೂಡ ತಿನ್ಬಹುದು. ಬಾಳೆಹಣ್ಣು ತಿನ್ನೋದ್ರಿಂದ ಕೂಡ ನಮಗೆ ಅಸಿಡಿಟಿ ಲೆವೆಲ್ ಕಂಟ್ರೋಲ್ ಆಗುತ್ತೆ. ಇನ್ನು ಊಟ ಆದ ನಂತರ ನಾವು ಒಂದು ಪೀಸ್ ಶುಂಠಿಯನ್ನು ತಿನ್ನೋ ರೂಢಿ ಇಟ್ಕೊಂಡ್ರೂ ಕೂಡ ನಮಗೇನಾಗುತ್ತೆ, ಇದು ಕಂಟ್ರೋಲಿಗೆ ಬರುತ್ತೆ. ಇನ್ನು ಬೂದುಗುಂಬಳಕಾಯಿ ರಸ ಮಾಡಿ ಕುಡಿಯುವುದು, ಇದು ಬೆಳಗ್ಗೆ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕ್ಕಲ್ಲಿ ಬೂದುಗುಂಬಳಕಾಯಿ ರಸ ಮಾಡಿ ಕುಡಿಯುವುದರಿಂದ ಇದು alkaline juice, rich alkaline juice ಅಂತ ಹೇಳಬಹುದು ಇದನ್ನು. ಅದರಿಂದ ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ. ಇನ್ನೊಂದು ಹಳೆ ಕಾಲದಿಂದ ಒಂದು ಪದ್ಧತಿ ಇದೆ, ಯಾರಿಗೆಲ್ಲ ಹೊಟ್ಟೆ ಒಂದು ಅಸಿಡಿಟಿ ಅಥವಾ ಹೊಟ್ಟೆ ಉಬ್ಬರ, ಹೊಟ್ಟೆ ಕೆಟ್ಟಿದೆ ಅಂದ ತಕ್ಷಣ ನೆಕ್ಸ್ಟ್ ಡೇ ಇಮಿಡಿಯೇಟಾಗಿ ಏನು ಮಾಡಿಬಿಡ್ತಿದ್ರು, ಅವರಿಗೆ ತಂಗಳನ್ನ ಮೊಸರು ಕೊಡುವಂಥ ಪದ್ಧತಿ ಇತ್ತು. ಸೊ ತಂಗಳನ್ನದಲ್ಲಿ ಜಾಸ್ತಿ ನಮಗೆ ಪ್ರೋಬಯೋಟಿಕ್ ಸಿಗತ್ತೆ. ಸೊ ಅದರಿಂದ ಅವ್ರದ್ದು ಹೊಟ್ಟೆ ಅಸಿಡಿಟಿ ಲೆವೆಲ್ ಏನಾಗುತ್ತೆ, ಪಿ ಎಚ್ ಲೆವೆಲ್ಲು ಸರಿಯಾಗಿ ಬರ್ತಾ ಇತ್ತು. ಸೊ ಕೆಲವೊಂದು ಹಳೆ ಪದ್ಧತಿಗಳಿವೆ, ಅವುಗಳನ್ನು ಕೂಡ ನಾವು ಫಾಲೋ ಮಾಡಿದ್ರೂ ಕೂಡ ನಮಗೇನಾಗತ್ತೆ, ಈ ಅಸಿಡಿಟಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಆಗತ್ತೆ. ಇನ್ನೊಂದು ಏನಂತಂದರೆ, ನಾವು ಪ್ರತಿದಿನ ನಮ್ಮ ಬಾಡಿಗೆ ಒಂದು ಟೈಮ್ ಸೆಟ್ ಮಾಡಿರ್ತೀವಿ ಊಟಕ್ಕೋಸ್ಕರ. ಸೊ ಯಾರಿಗೆಲ್ಲ ಅಸಿಡಿಟಿ ಇದೆ ಅವರು ಪ್ರತಿದಿನ ಟೈಮ್ ಟು ಟೈಮ್ ಊಟ ಮಾಡುವುದು ತುಂಬ ಚೆನ್ನಾಗಿ ಸರಿ ಇರುತ್ತೆ ಅಂತ. ಯಾಕಂದರೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನೀವು ನಾಷ್ಟ ಮಾಡಿದ್ದೀರಾ ಅಂದರೆ ನೆಕ್ಸ್ಟ್ ಇಮಿಡಿಯೇಟ್ ನಾಳೆ ಮಾರ್ನಿಂಗ್ ಕೂಡ ಹತ್ತು ಗಂಟೆಗೆ ಇದು ಇದೇ ರೀತಿ ಮೂರ್ನಾಲ್ಕು ದಿನ ಕಂಟಿನ್ಯೂಯಸ್ ಆಗಿ ಇಟ್ಕೊಂಡಿರ್ತೀರ. ಆಗೇನಾಗ್ಬಿಡತ್ತೆ, ನಿಮ್ಮ body already biological time set ಮಾಡ್ಕೊಂಡಿರತ್ತೆ. ಆ ಟೈಮಲ್ಲಿ ನೀವು ಒಂದಿನ ಏನಾದರೂ ಲೇಟ್ ಮಾಡಿದರೆ ಅಲ್ಲಿ ಎಚ್ ಸಿ ಎಲ್ ಪ್ರಮಾಣ ಜಾಸ್ತಿ ಉಂಟಾಗಿ ಅದೇನಾಗತ್ತೆ, ಅಸಿಡಿಟಿಗೆ ಟರ್ನ್ ಆಗುತ್ತೆ. ಸೊ ಆದ್ದರಿಂದ ಆಹಾರ ಪದ್ಧತಿಯಲ್ಲಿ ನಾವು ಯಾವುದೇ ರೀತಿ ಬದಲಾವಣೆಯನ್ನು ಮಾಡ್ಕೊಳ್ಬಾರ್ದು. ಅದನ್ನು ತುಂಬ ಚೆನ್ನಾಗಿ ನಾವು ಮೇಂಟೆನೆನ್ಸ್ ಮಾಡಿದರೆ ಸಾಕು, ಆಟೋಮೆಟಿಕ್ಕಾಗಿ ನಮ್ಮ ಒಂದು ಎಚ್ ಪೈಲೇರಿಯಾ ಹೈ ಆಗೋದಿರ್ಬೋದು, ಅದು ಲೋ ಆಗೋದಿರ್ಬೋದು, ಅಥವಾ ಅದಕ್ಕೆ ಇನ್ಫೆಕ್ಷನ್ ಆಗೋದಾಗಿರ್ಬೋದು, ಅದು ಕಂಟ್ರೋಲಿಗೆ ಬರುತ್ತೆ.
ಸೊ ನಾನು ಪ್ರೋಬಯೋಟಿಕ್ ಅಂತ ಹೇಳಿದೆ. ಸೊ ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲೇ ಸಿಗೋದು ಪ್ರೋಬಯೋಟಿಕ್ ಅಂದರೆ ಮೊಸರು. ಸೊ ಪ್ರತಿದಿನ ನಾವು ಮೊಸರನ್ನು ಬೆಳಗ್ಗೆ ಅಥವಾ ಮಧ್ಯಾಹ್ನದ ಊಟದಲ್ಲಿ ಆ್ಯಡ್ ಮಾಡ್ಕೊತಾ ಹೋದರೆ ಅಸಿಡಿಟಿ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ತಂಗಳನ್ನದಲ್ಲೂ ಪ್ರೋಬಯೋಟಿಕ್ ಹೈ ಲೆವೆಲಲ್ಲಿರುತ್ತೆ. ಇನ್ನು ಕೆಲವೊಂದು ನಾವು ಪ್ರಿಪೇರ್ ಮಾಡ್ಕೊಳ್ಬಹುದು, ಬೀಟ್ರೂಟಿಂದ ಇರ್ಬೋದು, ಸೌತೆಕಾಯಿಯಿಂದ ಇರ್ಬೋದು. ಈ ರೀತಿ ನಾವು ಪ್ರೋಬಯೋಟಿಕ್ಕನ್ನು ರೆಡಿ ಮಾಡಿಕೊಂಡು ನಮ್ಮ ಊಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಬಯೋಟಿಕ್ ಆಹಾರ ಇದ್ದರೆ ನಮಗೇನಾಗುತ್ತೆ, ಅಸಿಡಿಟಿ ಲೆವೆಲ್ ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ. ಅಸಿಡಿಟಿ ಅನ್ನೋ ಒಂದು ಪ್ರಾಬ್ಲಮಿಂದ ಹೊರಗೆ ಬರಬೇಕಂದ್ರೆ ಟೈಮ್ ಟು ಟೈಮ್ ನಾವು ಆಹಾರವನ್ನು ಸೇವನೆ ಮಾಡಬೇಕು. ಜೊತೆಗೆ ಎಲ್ಲ ಜಂಕ್ಸ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಕರೆದ ತಿಂಡಿಗಳನ್ನು ಯಾವುದನ್ನು ನಾವು ಆಗ ಇಂಟೇಕ್ ಮಾಡಬಾರ್ದು. ಜೊತೆಗೆ ನಾವು ಏನು ಮಾಡಬೇಕು, ಯಾವುದೇ ಒಂದು ಹೈ ಶುಗರ್ ಇರುವಂತಹ ಡ್ರಿಂಕ್ಸ್ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಎಲ್ಲ ಬರುತ್ತೆ. ಜೊತೆಗೆ ಹೈ ಶುಗರ್ ಇರುವಂತಹ ಫುಡ್ಸನ್ನು ಯಾವುದನ್ನು ನಾವು ಇಂಟೇಕ್ ಮಾಡಬಾರ್ದು. ಅದನ್ನೆಲ್ಲ ಅವಾಯ್ಡ್ ಮಾಡಿ ನಾವು ಪ್ರತಿದಿನ ನಮ್ಮ ಊಟದ ಪದ್ಧತಿಯಲ್ಲಿ ತುಂಬ ಬದಲಾವಣೆ ಮಾಡಿಕೊಂಡ್ರೆ ಸಾಕು, ನಮ್ಮ ಅಸಿಡಿಟಿ ಲೆವೆಲನ್ನು ತುಂಬ ಚೆನ್ನಾಗಿ ನಾವು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಪ್ರೋಬಯೋಟಿಕ್ ಜೊತೆಗೆ ಪ್ರೀಬಯೋಟಿಕ್ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಪ್ರೀಬಯೋಟಿಕ್ ಅಂತಂದರೆ ನಮಗೆ ನಾರಿನ ಪದಾರ್ಥ ಅಂತ ಹೇಳ್ತೀವಿ. ಸೊ ನಾರಿನ ಪದಾರ್ಥ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಆಹಾರದಲ್ಲಿ ಇತ್ತು ಅಂತಂದರೆ ನಮಗೆ ಏನಾಗುತ್ತೆ, ಅಸಿಡಿಟಿ ಲೆವೆಲ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ, ಜೊತೆಗೆ ನೀರಿನ ಅಬ್ಸರ್ವೇಷನನ್ನು ಚೆನ್ನಾಗಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಯಾರಿಗೆಲ್ಲ ಅಸಿಡಿಟಿ ಇರುತ್ತೆ ಅವ್ರಿಗೆ ಒಂದು ಸ್ವಲ್ಪ ಮಲಬದ್ಧತೆಯ ಸಮಸ್ಯೆ ಕೂಡ ಇರುತ್ತೆ. ಅವ್ರಿಗೆ ಈ ನಾರಿನ ಅಂಶ ಏನು ಮಾಡುತ್ತೆ, ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಈಗ ಹೇಳಿದಾಗೆ ಎಚ್ ಪೈಲೇರಿಯಾ ಎಲ್ರಿಗೂ ಇರುತ್ತೆ. ಸೊ ಅದು ಯಾವಾಗ ಇನ್ಫೆಕ್ಷನ್ ಆಗತ್ತೆ ಆಗ ಅಸಿಡಿಟಿ ಲೆವೆಲ್ ಜಾಸ್ತಿ ಆಗತ್ತೆ. ಅದರಿಂದ ನಮಗೇನಾಗತ್ತೆ, ಈ ಒಂದು ಅಸಿಡಿಟಿ ಪ್ರಾಬ್ಲಮನ್ನು ನಾವು ಫೇಸ್ ಮಾಡ್ತೀವಿ. ಸೊ ಆದ್ದರಿಂದ ಎಚ್ ಪೈಲೇರಿಯಾ ಇನ್ಫೆಕ್ಷನಿಂದಾನೇ ನಮಗೆ ಇದು ಎಲ್ಲರಿಗೂ ಅಸಿಡಿಟಿ ಪ್ರಾಬ್ಲಮ್ ಬರುತ್ತೆ. ಅದನ್ನೊಂದು ನಾವು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ನಮ್ಮ ಆಹಾರ ಪದ್ಧತಿಯನ್ನು ನಾವು ಸರಿ ಮಾಡಿಕೊಂಡ್ರೆ ಸಾಕು, ನಾವು ಅಸಿಡಿಟಿಯನ್ನು ಕಂಟ್ರೋಲ್ ಮಾಡ್ಕೊ. ಇನ್ನೊಂದು ಏನಪ್ಪ ಅಂತಂದರೆ, ಎಲ್ರಿಗೂ ಒಂದು ಅಸಿಡಿಟಿ ಬಂದ ತಕ್ಷಣ ಸೋಡಾ ಕುಡಿಯುವಂಥ ಒಂದು ರೂಢಿ ಇದೆ. ಸೋಡಾ ಸೋಡಾ ಕುಡಿಯುವುದರಿಂದ ಆಗಿನ ಒಂದು ಸಮಯದಲ್ಲಿ ನಿಮ್ಗೆ ರಿಲೀಫ್ ಅನಿಸಿದ್ರೂ ಕೂಡ ಅದು ಮುಂದೆ ಹೋಗಿ ಹೆಚ್ಚಿನ ಪ್ರಮಾಣದ ಅಸಿಡಿಟಿ ಸಮಸ್ಯೆಗಳನ್ನು, ಅಂತಂದರೆ ಅಲ್ಸರ್ ಆಗೋದಾಗಿರ್ಬೋದು, ಪ್ರೀ ಕ್ಯಾನ್ಸರ್ ಆಗೋದಾಗಿರ್ಬೋದು, ಇಂಥ ಸಮಸ್ಯೆಗಳನ್ನು ತಂದೊಡ್ಡತ್ತೆ. ಆದ್ದರಿಂದ ಒಂದು ಕಡಿಮೆ ಸಮಯದಲ್ಲಿ ರಿಲೀಫ್ ತಗೊಳ್ಳೋಕ್ಕಿಂತ ನಮ್ಮ ಒಂದು ಆಹಾರ ಕ್ರಮದಲ್ಲಿ ಬದಲಾವಣೆ ಹಾಗೂ ನಾವೀಗೇನು ಈ ವಿಡಿಯೋದಲ್ಲಿ ಏನು ತಿಳಿಸಿದ್ವಲ್ಲ ಕೆಲವೊಂದು ಬದಲಾವಣೆಗಳನ್ನು, ಆ ಬದಲಾವಣೆಗಳನ್ನು ನೀವು ಮಾಡಿಕೊಂಡ್ರೆ ನೀವು ಪರ್ಮನೆಂಟಾಗಿ ಅಸಿಡಿಟಿಯಿಂದ ರಿಲೀಫ್ ಆಗಿರಬಹುದು ಅಂತ ಹೇಳ್ಬೋದು. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಲೈಕ್ ಕೊಡಿ, ಶೇರ್ ಮಾಡಿ. ಮುಂದೆ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಎಲ್ಲರಿಗೂ.